ಈಗಾಗಲೇ ಸಂಗಾತಿನ ಕಳ್ಕೊಂಡು ಒಬ್ಬಂಟಿಯಾಗಿರೋ ಅವರನ್ನ ಈ ಸ್ಥಿತಿಲಿ ಬಿಟ್ಟು ಬರೋದಕ್ಕೆ ನಾನು ನಿಜವಾಗ್ಲೂ ರೆಡಿ ಇಲ್ಲ ಮೇಡಮ್. ಪ್ಲೀಸ್ ಮೇಡಮ್, ಇದೊಂದು ಅವಕಾಶ ಮಾಡಿಕೊಡಿ ಪ್ಲೀಸ್ ಮೇಡಮ್.
ಆಯಿತು, ಹಾಗೇ ಆಗಲಿ, ನೀನೇ ಇರು.
ನಾನು ಗಣೇಶನ ಹತ್ರ ಕೇಳ್ಕೊಂಡಿದ್ದೀನಿ, ನೀವಾದಷ್ಟು ಬೇಗ ಹುಷಾರಾಗಲಿ ಅಂತ. ನೀವಾದಷ್ಟು ಬೇಗ ಹುಷಾರಾಗಬೇಕು ಸರ್. ಯಾಕೆ ಗೊತ್ತಾ? ನನ್ನ ಜೊತೆ ಜಗಳ ಆಡೋದಕ್ಕೆ. I am very sorry sir, ನಾನು ನಿಮ್ಮ ಬಾಕ್ಸಿಗೆ ಉಪ್ಪು ಹಾಕಬಾರ್ದಾಗಿತ್ತು.
ತುಂಬ ಪ್ರೀತಿಸ್ತಾ ಇದೀಯಾ? ಅವರು ನಿನ್ನನ್ನು ಅಷ್ಟೇ ಪ್ರೀತಿಸ್ತಾರಾ?
ಹಾಂ, ಏನು ಪ್ರೀತಿನಾ? ಅದು ಇವ್ರ ಜೊತೆನಾ? ಯಾವಾಗ ನೋಡಿದ್ರು ಹಸಿ ಹಾಗಲಕಾಯಿ ತಿಂದಿರೋರ್ ಥರ ಮುಖ ಮಾಡ್ಕೊಂಡಿರ್ತಾರೆ. ಇವ್ರನ್ನ ಯಾರಾದರೂ ಪ್ರೀತಿ ಮಾಡೋದಕ್ಕಾಗುತ್ತಾ? ಸಾಧ್ಯನೇ ಇಲ್ಲ. ನಾವಿಬ್ಬರು ಯಾವಾಗಲೂ ಹಾವು ಮುಂಗ್ಸಿಗಳ ಥರ ಕಿತ್ತಾಡ್ತಾ ಇರ್ತೀವಿ ಗೊತ್ತಾ?
ಹೀಗೆ ಜಗಳ ಆಡ್ತಾ ಆಡ್ತಾನೆ ಪ್ರೀತಿ ಹುಟ್ಟೋದು. ನಾನು ಎಷ್ಟು ಜನರನ್ನ ನೋಡಿಲ್ಲ ನಿಮ್ಮಂಥವ್ರನ್ನ. ಈಗ ಮುಕ್ಕಲ್ ಭಾಗ ಸಿನಿಮಾಗಳಲ್ಲೂ ಹೀಗೇನೆ ಪ್ರೀತಿ ಪ್ರೇಮ ಕಥೆಗಳೆಲ್ಲ ಶುರು ಆಗೋದು.
ಅದೆಲ್ಲ ಸಿನಿಮಾ ಕತೆಗಳಲ್ಲಿ ಮಾತ್ರ ನಡೆಯೋದು, ರಿಯಲ್ ಆಗಲ್ಲ. ಪ್ರಾಕ್ಟಿಕಲಾಗಿ ಹೇಳಬೇಕು ಅಂದರೆ ಇದೆಲ್ಲ ಆಗಿ ಹೋಗೋ ಮಾತೇ ಅಲ್ಲ.
ಓ, ಇಷ್ಟು ಪ್ರಾಕ್ಟಿಕಲಾಗಿ ಹೇಳೋದಾದರೆ ಇಲ್ಲಿ ಯಾವ ಪೇಷಂಟ್ಗಳಿಗೂ ಹಣೆ ಮೇಲೆ ಕುಂಕುಮ ಹಚ್ಚೋ ಆಗಿಲ್ಲ. ಯಾಕಂದರೆ ಪೇಷಂಟ್ಗಳಿಗೆ ಇನ್ಫೆಕ್ಷನ್ಸ್ ಆಗೋ ಚಾನ್ಸಸ್ ಇರುತ್ತೆ. ಆದರೆ ನೀವು ಅವ್ರ ಹಣೆ ಮೇಲೆ ಕುಂಕುಮ ಹಚ್ಚಿದ ತಕ್ಷಣ ನಾನು ನಿಮ್ಗೆ ಬೈಲಿಲ್ಲ. ಯಾಕೆ ಗೊತ್ತಾ? ಅದರಲ್ಲಿ ನಿಮ್ಮ ಪ್ರೀತಿ ಕಾಣಿಸ್ತಿತ್ತು. ಆದಷ್ಟು ಬೇಗ ಮದುವೆ ಆಗಿಬಿಡಿ, ಒಳ್ಳೆ ಜೋಡಿ.
ಏನು ಮದುವೆನಾ?
ಪ್ರೀತಿನೇ ಇಲ್ಲ ಅಂತ ಹೇಳ್ತಿದ್ದೀನಿ. ನೀವು ನೋಡಿದ್ರೆ ಮದುವೆ ತನಕ ಹೋಗಿದ್ದೀರ. ಮೊದಲೇ ಈ ಅಪ್ಪ ಮದುವೆ ಅಂದರೆ ಮಾರು ದೂರ ಓಡೋಗ್ತಾರೆ. ಎಷ್ಟೋ ಸಲ ನನಗೆ ಅನಿಸಿದೆ, ಈ ಅಪ್ಪನ ಮದುವೆ ಆಗೋ ಹುಡುಗಿ ಅದು ಹೇಗೆ ಬಾಳ್ತಾಳೋ ಏನೋ ಅಂತ.
ನೀವೇನೇ ಕತೆ ಹೇಳಿದ್ರೂ ನಿಮ್ಮ ಕಣ್ಗಳು ಸುಳ್ಳು ಹೇಳಲ್ಲ. ನಿಮ್ಮ ಕಣ್ಗಳಲ್ಲಿ ಅವ್ರ ಬಗ್ಗೆ ಇರೋ ಪ್ರೀತಿ ಸುಳ್ಳಲ್ಲ ಅಲ್ವಾ? ಅದು ಎಲ್ರಿಗೂ ಕಾಣಿಸ್ತಾ ಇದೆ. ಅವ್ರ ಮನೆಯವರು ನಿಮ್ಮ ಪ್ರೀತಿನ ಒಪ್ಕೊಂಡಿಲ್ಲ ಅನ್ನೋ ಕಾರಣಕ್ಕೆ ನಿಮ್ಮ ಭಾವನೆಗಳಿಗೆ ಪರ್ದೆ ಎಳ್ಕೊಂಡಿದ್ದೀರಾ, ನನ್ಗೆ ಅರ್ಥ ಆಗತ್ತೆ. ನೋಡಿ, ಇವಾಗ ಅವ್ರ ಮನೆಯವ್ರು ಎಲ್ಲರೂ ಹೋದರು, ನೀವು ಮಾತ್ರ ಇದ್ದೀರಾ. ಇದಕ್ಕೆ ಅರ್ಥ ಏನು?
ಅಯ್ಯಯ್ಯೋ, ಹಾಗೆಲ್ಲ ಏನೂ ಇಲ್ಲ. ನೀವೇನೇನೋ ತಿಳ್ಕೊತಾ ಇದ್ದೀರಾ. ಇವರು ನಮ್ಮ ಬಾಸ್, ಅದಕ್ಕೆ ಇಷ್ಟೆಲ್ಲ ಮಾಡ್ತಾ ಇದ್ದೀನಿ ಅಷ್ಟೆ.
ನೋಡಿ ನೋಡಿ, ನಿಮ್ಮ ಕೆನ್ನೆ ಹೇಗೆ ಕೆಂಪಾಗ್ತಿದೆ ಅಂತ.
ನಾನು ಅಮೃತ ಕೆನ್ನೆಗೆ ಹೊಡೆದು ತಪ್ಪು ಮಾಡಿಬಿಟ್ನೇನೋ ಅಂತ ಅನ್ನಿಸ್ತಾ ಇದೆ. ಅವಳ ಕಣ್ಣಲ್ಲಿದ್ದ ಪ್ರಾಮಾಣಿಕತೆ ನನ್ನನ್ನು ಈಗಲೂ ಚುಚ್ಚುತ್ತಾ ಇದೆ. ಛೇ, ಈ ಮನೆ ಒಂದಾಗಿರಬೇಕು ಅನ್ನೋ ಕಾರಣಕ್ಕೆ ಡಾಬನ್ನ ನೀನೇ ಕದ್ದಿದ್ದೀಯಾ ಅಂತ ಹೇಳಿದಾಗಲೂ ಅವಳು ಇಷ್ಟು ಮಾತಾಡಿರಲಿಲ್ಲ. ಆದರೆ ಅವಳು ಧ್ವನಿಯಲ್ಲಿ ಇವತ್ತಿದ್ದ ಫೇರ್ನೆಸ್ಸು, ಆ ದೃಢತೆ ನನ್ನನ್ನು ಧೃತಿಗೆಡಿಸ್ತಾ ಇದೆ. ಛೇ, ನಾನು ಅವಳಿಗೆ ಹೊಡಿಬಾರ್ದಾಗಿತ್ತೋ ಏನೋ, ಹೊಡಿಬಾರ್ದಾಗಿತ್ತು.
ಅಮ್ಮ,
ಏನೋ ವರುಣ್, ಇನ್ನೂ ನಿದ್ದೆ ಮಾಡಲಿಲ್ವಾ ನೀನು?
ಹೇಗಮ್ಮ ಬರುತ್ತೆ? ನೀವೇನು ಯೋಚನೆ ಮಾಡ್ತಿದ್ರೋ ಅದನ್ನೇ ನಾನು ಯೋಚನೆ ಮಾಡ್ತಾಯಿದ್ದೆ. ನಿಮಗೆ ನಿದ್ದೆ ಬಂದಿರಲ್ಲ ಅಂತ ನನಗೂ ಗೊತ್ತಿತ್ತು. ಅದಕ್ಕೆ ನಿಮ್ಮ ಹತ್ರ ಮಾತಾಡೋಣ ಅಂತ ಬಂದೆ.
ನನಗಂತೂ ಮೆದುಳು ಕೆಲಸನೇ ಮಾಡ್ತಿಲ್ವೇನೋ, ನಿಂತುಬಿಟ್ಟಿದ್ಯೇನೋ ಅಂತ ಅನ್ನಿಸ್ತಾ ಇದೆ. ದಿಕ್ಕೇ ತೋಚ್ತಿಲ್ಲ ಕಣೋ. ನನಗಂತೂ ಏನೂ ಗೊತ್ತಾಗ್ತಾ ಇಲ್ಲ. ನೀನಾದರೂ ಹೇಳು ವರುಣ್, ಏನಾಗ್ತಿದೆ, ಯಾಕೆ ಹೀಗಾಗ್ತಿದೆ ಅಂತ.
ಅಮೃತ ನಾನು ಉಪ್ಪು ಮಾತ್ರ ಹಾಕಿದ್ದು ಅಂತ ಹೇಳ್ತಿದ್ದಾಳೆ. ಆದರೆ ಅರುಣನ್ಗೆ ಫುಡ್ ಪಾಯ್ಸನ್ ಆಗಿರೋದು ನೋಡಿದ್ರೆ ಯಾವುದೋ ಕೆಮಿಕಲ್ ಮಿಕ್ಸಿಂದ ಆಗಿರೋ ಹಾಗಿದೆ. ಯಾವುದು ನಿಜ ಯಾವುದು ಸುಳ್ಳು ಅಂತ ಒಂದು ಗೊತ್ತಾಗ್ತಿಲ್ಲ ಕಣೋ.
ಅಮ್ಮ, ಆ ವಿಷಯ ಮಾತಾಡೋಕ್ಕೆ ಅಂತಲೇ ನಾನು ಬಂದೆ ಅಮ್ಮ. ಅಮೃತ ಈ ಮನೆಗೆ ಬಂದಾಗಿಂದ ಅವಳು ಈ ಮನೆಗೆ ಒಳ್ಳೆಯದನ್ನೇ ಮಾಡಿದಾಳೆ. ಅಮೃತ ಮತ್ತು ಅಣ್ಣನ ನಡುವೆ ಕೋಳಿ ಜಗಳ ಇದ್ದೇ ಇರ್ತಾ ಇತ್ತು. ಅದು ನಮಗೆ ನಿಮಗೆ ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಹಾಗಿದ್ಮೇಲೆ ಅವಳು ಉಪ್ಪನ್ನ ಬಿಟ್ಟು ಬೇರೆ ಏನೂ ಹಾಕೋದಕ್ಕೆ ಸಾಧ್ಯ ಇಲ್ಲ ಅಮ್ಮ.
ನನಗೂ ಹಾಗೆ ಅನ್ನಿಸ್ತಿದೆ ವರುಣ್. ಆದರೆ ಈ ಕೆಲಸ ಯಾರು ಮಾಡಿರಬಹುದು ಅನ್ನೋದೇ ಗೊತ್ತಾಗ್ತಿಲ್ವಲ್ಲೋ.
ಇನ್ಯಾರು ಮಾಡಿರ್ತಾರೆ? ಈ ಮನೇಲಿ ಇದ್ದಾರಲ್ಲ ದಂಡಪಿಂಡಕ್ಕೆ, ಅವರೇ ಮಾಡಿರ್ತಾರೆ.
ಅಂದರೆ
ಇದನ್ನ ನಮ್ಮ ಅತ್ತೆನೂ ಸಂಗೀತನೂ ಸೇರ್ಕೊಂಡು ಮಾಡಿರ್ತಾರೆ.
ವರುಣ್, ನೀನೇನು ಹೇಳ್ತಿದ್ಯಾ ಅಂತ ನಿಂಗೆ ಗೊತ್ತಾಗ್ತಿದ್ಯಾ? ಸಂಗೀತ ನಿನ್ನ ಹೆಂಡ್ತಿ ಕಣೋ.
ಅಮ್ಮ, ಇದು ಹೀಗೆ ಅಂತ ಹೇಳಿ ಪ್ರೂವ್ ಮಾಡೋಕ್ಕೆ ಈಗ ನನ್ನ ಹತ್ರ ಯಾವ ಸಾಕ್ಷಿನೂ ಇಲ್ಲ. ಆದರೆ ನನಗೆ ಅವರಿಬ್ಬರ ಮೇಲೇ ಅನುಮಾನ ಇರೋದು. ಈ ಮನೇಲಿ ಅಂಥ ಕೆಲಸ ಮಾಡೋದಕ್ಕೆ ಬೇರೆ ಇನ್ಯಾರ ಕೈಯಲ್ಲಿ ಸಾಧ್ಯ ಅಮ್ಮ?
ವರುಣ್,
ಅಮ್ಮ, ನನ್ನ ಹೆಂಡತಿ ಇಂಥ ಕೆಲಸ ಮಾಡಿದಾಳೆ ಅಂತ ಹೇಳೋಕ್ಕೆ ನನಗೂ ನಾಚಿಕೆ ಆಗತ್ತೆ ಅಮ್ಮ. ಏನು ಮಾಡಲಿ, ಎಲ್ಲ ನನ್ನ ಹಣೆ ಬರಹ.
ಈ ಸಮಯದಲ್ಲಿ ನನಗೆ ಸಮಾಧಾನ ಅಂತ ಸಿಗೋದು ರೈಟ್ ಪರ್ಸನ್ ಹತ್ರ ಮಾತಾಡಿದ್ರೆ ಮಾತ್ರ. ಹೌದು, ಅವ್ರಿಗೆ ಕಾಲ್ ಮಾಡೋಣ. ಅರೆ, ಇದೇನಿದು ಸ್ವಿಚ್ ಆಫ್ ಅಂತ ಬರ್ತಾ ಇದೆ.
ಎಲ್ಲ ನಾನು ಅನ್ಕೊಂಡಂಗೆ ಆಗ್ತಾ ಇದೆ ಅಂತ ಸಂತೋಷ ಪಡೋ ಅಷ್ಟರಲ್ಲಿ ಮತ್ತೊಂದು ಶುರು. ಶತ್ರು ಎಲ್ಲಿ ಅಂದರೆ ಪಕ್ಕದಲ್ಲೇ ಅನ್ನೋ ಹಾಗೆ ಈ ನನ್ನ ಗಂಡನೇ ನನ್ನ ಶತ್ರು. ಅಮೃತನ ಹೊರಗಡೆ ಹಾಕೋಣ ಅಂತ ಇದ್ರೆ ನನ್ನ ಗಂಡ ನಮ್ಮನ್ನೇ ಹೊರಗಡೆ ಹಾಕೋ ಥರ ಇದ್ದಾರೆ.
ಆ ನಿಮ್ಮ ಅತ್ತೆನೇ ನಂಬೋಕೆ ತಯಾರಿಲ್ಲ ಅಂದರು ನಿನ್ನ ಗಂಡನೇ ಕಿವಿ ಚುಚ್ಕೊಡೋ ಥರ ಇದ್ದಾನಲ್ಲೇ, ಏನು ಹೇಳೋದಿದಕ್ಕೆ?
ಒಂದು ನಿಮಿಷ ಇರು. ರೀ ರೀ ಬನ್ರಿ ಇಲ್ಲಿ. ನಿಮಗೆ ಕಟ್ಕೊಂಡು ಹೆಂಡ್ತಿಗಿಂತ ಆ ಮನೆ ಕೆಲ್ಸದವಳೆ ಹೆಚ್ಚಾದ್ಲಾ?
ಮನೆ ಕೆಲಸದವಳ ಯಾರದು?
ಅದೇ ಆ ನಾಟಕದವಳು. ಆ ನಾಟಕದವಳ ಜೊತೆ ಸೇರ್ಕೊಂಡು ನೀವು ನಾಟಕ ಆಡೋದು ಕಲ್ತ್ಬಿಟ್ಟಿದ್ದೀರ ಅಲ್ವಾ?
ನೋಡೋ, ನೀನೇನಾದರೂ ಮಾತಾಡೋ ಹಾಗಿದ್ರೆ ನೇರವಾಗಿ ಮಾತಾಡೋ, ಇಲ್ಲಾಂದ್ರೆ ನಾನು ಇಲ್ಲಿಂದ ಹೊರಡ್ತೀನಿ.
ನಿಂತ್ಕೊಳ್ರಿ. ಏನ್ರಿ ಹೇಳ್ತಾ ಇದ್ರಿ ನಿಮ್ಮ ಅಮ್ಮನ ಹತ್ರ?
ನಮ್ಮ ಮನೇಲಿ ಗೋಡೆ ಗೋಡೆಗೂ ಕಿವಿ ಇದೆ. ಅದರಲ್ಲೂ ನೀವಿಬ್ರು ಅಮ್ಮ ಮಗಳಿಗಂತೂ ಮೈಯೆಲ್ಲ ಕಿವಿ, ಕಣ್ಣು, ಬಾಯಿ ಎಲ್ಲನೂ ಇದೆ. ಹಾಗಾದರೆ ನಮ್ಮ ಅಮ್ಮನ ಹತ್ರ ನಾನು ಮಾತಾಡ್ತಾ ಇದ್ದಿದ್ದನ್ನು ನೀವು ಕೇಳಿಸ್ಕೊಂಡ್ರಿ ಅಂತ ಆಯಿತು. ಭಾಳ ಹುಷಾರು ಬಿಡಿ ನೀವಿಬ್ರು ಅಮ್ಮ ಮಗಳು.
ಹುಷಾರಾಗಿರಲೇಬೇಕಲ್ವಾ ಅಳಿಯಂದರೆ? ಇನ್ನೇನು ಮಾಡೋಕ್ಕಾಗತ್ತೆ ಹೇಳಿ? ಕಟ್ಕೊಂಡು ಹೆಂಡ್ತಿ ಬಗ್ಗೆನೇ ಅನುಮಾನ ಪಡೋ ಅಂತ ನಿಮ್ಮಂಥವ್ರಿಗೆ ಹೆಣ್ಣು ಕೊಟ್ಟ ಮೇಲೆ ನಮ್ಮ ಹುಷಾರಲ್ಲಿ ನಾವಿರಬೇಕು ಅಂದರೆ ಮೈಯೆಲ್ಲ ಎಚ್ಚರವಾಗಿರಲೇಬೇಕಲ್ವಾ? ಒಂದು ಕ್ಷಣನೂ ಮೈ ಮರೆಯೋ ಹಾಗೇ ಇಲ್ಲ.
ನೋಡಿ, ಇವಾಗ ಬೇರೆ ವಿಷಯ ಬೇಡ. ಅದು ಹೇಗ್ರಿ ನನ್ನ ಮೇಲೆ ನಮ್ಮಮ್ಮನ ಮೇಲೆ ನಿಮ್ಮ ಅಮ್ಮನ ಹತ್ರ ಚಾಡಿ ಹೇಳ್ತೀರಾ? ಏನ್ರಿ ಆಧಾರ ಇದೆ ನಿಮ್ಮ ಹತ್ರ ನಮ್ಮ ಮೇಲೆ ಅಷ್ಟು ದೊಡ್ಡ ಆರೋಪ ಹೊರ್ಸಕ್ಕೆ? ಏನೋ ನಿಮಗೆ ಮಾತ್ರ ನಿಮ್ಮ ಅಣ್ಣ ಅಂದ್ರೆ ಇಷ್ಟನಾ? ನಾವೇನು ಶತ್ರುನಾ? ಇಷ್ಟು ದಿನ ನಿಮ್ಮಮ್ಮ ನನ್ನನ್ನು ಹೊರಗಡೆ ಅವಳ ಥರ ನೋಡ್ತಾ ಇದ್ರು, ಇವಾಗ ನೀವು ಅವ್ರ ಕಡೆ ಸೇರ್ಕೊಬಿಟ್ರಾ? ನಾನು ಅಂದ್ರೆ ಈ ಮನೆಯಲ್ಲಿ ನಯಾ ಪೈಸಾ ಬೆಲೆ ಇಲ್ಲ.
ಸಾಕು ನಿಲ್ಸಮ್ಮ ನಿನ್ನ ಮೊಸಳೆ ಕಣ್ಣೀರನ್ನ. ನಾನವತ್ತು ಬಸವಣ್ಣನವ್ರ ವಚನನ ಉದಾಹರಣೆ ಕೊಟ್ಟು ಹೇಳಿದ್ದು, ಹಾಗಾದರೂ ನೀನು ಬದಲಾಗಿ ಒಳ್ಳೆ ಬುದ್ಧಿ ಕಲಿತೀಯ ಅಂತ. ಆದರೆ ನಿನ್ನ ಬುದ್ಧಿ ನಾಯಿ ಬಾಲ ಇದ್ದಂಗೆ. ನಾಯಿ ಬಾಲಕ್ಕೆ ಎಷ್ಟೇ ಕೋಲ್ ಕಟ್ಬಿಟ್ರು ಮತ್ತೆ ಕೋಲ್ ತೆಗೆದು ಕೂಡಲೇ ಮತ್ತೆ ಅದ್ರ ಬಾಲ ಸೊಟ್ಟನೇ ಆಗೋದು. ಡಾಬ್ ಕದ್ದಿದ್ದು ಅಲ್ಲದೆ ಬಚ್ಚಿಟ್ಟಿದ್ದು ಸಾಲದು ಅಂತ ಅಮೃತ ಮೇಲೆ ಆರೋಪ ಹೊರಿಸಿ ಆ ಹುಡುಗಿಗೆ ಕೊಡಬಾರ್ದು ನೋವು ಕೊಟ್ಟಿದ್ದೀರಾ. ದೇವ್ರು ಒಳ್ಳೇದು ಮಾಡ್ತಾನ ನಿಮಗೆ? ನೀವು ಆ ಹುಡುಗಿದ್ ಮಾಡಿದ ಅವಮಾನಕ್ಕೆ ಬೇರೆಯವ್ರು ಯಾರಾದರೂ ಆಗಿದ್ದಿದ್ರೆ ಎಷ್ಟು ದೊಡ್ಡ ರಂಪ ಮಾಡಿಬಿಡ್ತಿದ್ರು ಏನೋ. ನಾನೇ ಆ ವಿಷಯನ ಮನೇಲಿ ಹೇಳ್ತೀನಿ ಅಂದರೂ ಸಹ ಬೇಡ ಸರ್, ಆ ವಿಷಯ ಮನೆಯವ್ರೆಲ್ರಿಗೂ ಗೊತ್ತಾದರೆ ಮನೆ ಒಡೆಯುತ್ತೆ ಅಂತ ಹೇಳಿ ಅಮೃತ ನನ್ನ ಬಾಯಿ ಮುಚ್ಚಿದ್ಲು.
ನಿಮ್ಮ ಅದೃಷ್ಟ ಚೆನ್ನಾಗಿತ್ತು, ನೀವು ಬಚಾವಾಗ್ಬಿಟ್ರಿ. ಆದರೆ ಒಂದು ಹೇಳ್ತೀನಿ ತಿಳ್ಕೊ, ಅದೃಷ್ಟ ಎಲ್ಲ ಟೈಮಲ್ಲೂ ನಿಮ್ಮ ಪರವಾಗಿರಲ್ಲ, ನೆನ್ಪಿಟ್ಕೊಳ್ಳಿ.
ರೀ, ಏನ್ರಿ ಹೇಳ್ತಾ ಇದ್ದೀರಾ ನೀವು? ಯಾವ ಡಾಬು ಯಾವ ಕಳ್ತನ? ನಮ್ಮ ಮೇಲೆ ಆಧಾರ ಇಲ್ಲದೆ ಆರೋಪ ಮಾಡಬೇಡಿ.
ಶ್ರೀಮಂತರ ಮನೆ ಅಂತ ಮಗಳು ಕೊಟ್ಟಿದ್ದಕ್ಕೆ ಕಳ್ತನದ ಆರೋಪ ಹೊರೋ ಹಾಗಾಯ್ತಲ್ಲ ದೇವ್ರೆ. ಇದು ನ್ಯಾಯನಾ? ಇದು ಧರ್ಮನಾ? ಇದನ್ನು ಕೇಳೋದಕ್ಕೆ ಈ ಮನೇಲಿ ಯಾರೂ ಇಲ್ವೇ?
ನಮ್ಮೋರು ಅಂತ ಯಾರಾದ್ರೂ ಇದ್ರೆ ಅಲ್ವೇನಮ್ಮ ಈ ಮನೆಯಲ್ಲಿ ನ್ಯಾಯ ನೀತಿ ಮಾತು?
ಸಾಕು ನಿಲ್ಲಿಸಿ ಇಬ್ರು. ಡಾಬು ನನ್ನ ಕೈಗೆ ಸಿಕ್ಕಿದೆ
ಯಾರು ಇಲ್ಲಿಗೆ ಅದನ್ನ ತಂದಿಟ್ಟು ನಮ್ಮ ಮೇಲೆ ಆರೋಪ ಬರೋ ಥರ ಮಾಡಿರ್ಬೋದು.
ನೋಡು. ನನಗೆ ನಿನ್ನ ಹತ್ರ ಇಂಥ ಬಂಡವಾದ ಮಾಡೋಷ್ಟು ಪೇಷನ್ಸ್ ಇಲ್ಲ. ಇನ್ನು ಮುಂದೆ ಆದರೂ ಇಂಥ ದುರ್ಬುದ್ಧಿ ಎಲ್ಲ ಬಿಟ್ಟು ಒಳ್ಳೆ ರೀತಿಲಿ ಬದುಕೋದ್ ಕಲಿ.
ಸಂಗೀತ, ನಾವು ಅಮೃತನ ಸೆರಗಿಗೆ ಬೆಂಕಿ ಹಚ್ಚೋಣ ಅಂತ ಇದ್ರೆ ನಿನ್ನ ಗಂಡ ನಂಬುಡಕ್ಕೆ ಬಿಸಿನೀರು ಹಾಕ್ತಿದ್ದಾನಲ್ಲೇ.
Hello Arun, how are you? How do you feel now?
I am feeling better doctor. ಆದರೆ ತುಂಬ ಆಯಾಸ ಅನಿಸ್ತದೆ, ಹೊಟ್ಟೆಯಲ್ಲಿ ಸ್ವಲ್ಪ ಅನ್ಈಸಿನೆಸ್ ಫೀಲ್ ಆಗ್ತದೆ. ಎಕ್ಸಾಕ್ಟ್ಲಿ ಏನಾಗಿತ್ತು ನನಗೆ? ಅದು ನಾನು ಊಟ ಮಾಡುವಾಗ.
Food poisoning, that's very common. ನಾಳೆ ಸ್ವಲ್ಪ ಸರಿ ಆಗುತ್ತೆ, ಬಟ್ ಪೂರ್ತಿ ಹುಷಾರಾಗಕ್ಕೆ ಸ್ವಲ್ಪ ಟೈಮ್ ಹಿಡಿತದೆ. ನಿಮ್ಮ ಊಟದಲ್ಲಿ ಏನೋ ಕೆಮಿಕಲ್ ಮಿಕ್ಸ್ ಆಗಿತ್ತು, ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿದ್ದೀವಿ. ಇವತ್ತೊಂದು ದಿವಸ ನಮ್ಮ ಅಬ್ಸರ್ವೇಷನಲ್ಲಿ ಇರಿ, ನಾಳೆ ಸರಿಯಾದರೆ ನಿಮ್ಮ ಮನೆಗೆ ಹೋಗ್ಬೋದು.
Thank you doctor, thank you so much.
ಅದೆಲ್ಲ ಇರಲಿ, ನೀವು ಆದಷ್ಟು ಚೆನ್ನಾಗಿ ರೆಸ್ಟ್ ಮಾಡಿ. ಎಷ್ಟು ರೆಸ್ಟ್ ಮಾಡ್ತೀರೋ ಅಷ್ಟೂ ಬೇಗ ಹುಷಾರಾಗ್ತೀರಿ. Good luck.
Actually ನೀವು thanks ಹೇಳಬೇಕಾಗಿರೋದು ಡಾಕ್ಟರ್ಗಲ್ಲ, ನಿಮ್ಮ ಲವ್ವರ್ಗೆ. ಪಾಪ ಅವರು ನಿಮಗೋಸ್ಕರ ಎಷ್ಟು ಒದ್ದಾಡ್ತಾ ಇದ್ರು. ನಿಮಗೋಸ್ಕರ ದೇವರಲ್ಲಿ ಬೇಡ್ಕೊಳ್ಳೋದೇನು, ನಿಮ್ಮನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ಳೋದೇನು. Wow, she loves you so much. You are a lucky man.
ಲವ್ವರಾ? ನನಗ? ನೀವು ನನ್ನ ಬಗ್ಗೆನೇ ಮಾತಾಡ್ತಿದ್ದೀರಾ? ಮೇ ಬಿ ಎಲ್ಲೋ ನೀವು ಕನ್ಫ್ಯೂಷನ್ ಆಗಿರಬೇಕು.
ನನಗೆ ಯಾವ ಕನ್ಫ್ಯೂಷನ್ನು ಇಲ್ಲ, ನಂಗೆ ಗೊತ್ತು ನೀವು ತಮಾಷೆ ಮಾಡ್ತಿದ್ದೀರಾ. ಅವ್ರು ನಿಮ್ಮನ್ನು ಎಷ್ಟು ಪ್ರೀತಿಸ್ತಾರಂತ ನಮ್ಮೆಲ್ಲರಿಗೂ ಗೊತ್ತು. ಅಲ್ಲಿ ನೋಡಿ, ನಿಮ್ಮ ಲವರ್ ಬಂದರು.
ಇವಳ ಇವಳು ನನ್ನ ಲವರ? ನನಗೆ ಇವಳ ಮುಖ ನೋಡಿದ್ರೆ ಆಗಲ್ಲ.
ಲವ್ವರಾ? ಯಾರು ಲವ್ವರು? ನನಗೆ ನಿಮ್ಮ ಮುಖ ನೋಡಿದ್ರೆ ಆಗುತ್ತೆ ಅಂತ ಅನ್ಕೊಂಡಿದ್ದೀರಾ?
ಹೀಗೆಲ್ಲ ಮಾತಾಡೋಳು ನರ್ಸ್ ಹತ್ರ ಯಾಕೆ ಲವರ್ ಅಂತ ಹೇಳಿದ್ಯಾ?
ನನಗೇನು ಲೂಸ ಹೇಳೋದಕ್ಕೆ? ಯಾರ್ಯಾರೋ ಏನೇನೋ ಅನ್ಕೊಂಡ್ರೆ ಅದಕ್ಕೆ ನಾನು ಜವಾಬ್ದಾರಳಲ್ಲ. ನನಗೇನು ಮಾಡೋದಕ್ಕೆ ಬೇರೆ ಕೆಲಸ ಇಲ್ವಾ?
ಇವರಿಬ್ರು ಮತ್ತೆ ನನಗೇನು ಕೆಲಸ?
ನನಗೆ ಗೊತ್ತು ನೀನೇನೋ ಹೇಳಿರ್ತೀಯ ಅಂತ, ಇಲ್ಲಾಂದರೆ ಅವ್ರು ಯಾಕೆ ಬಂದು ಆ ಥರ ಕೇಳೋರು? ನನಗೆ ಚೆನ್ನಾಗಿ ಗೊತ್ತಿದೆ ನೀನೇನೋ ಗೂಬೆ.
ಶಾಸ್ತ್ರಿಗಳೇ.
ಹಾಂ ಅಮ್ಮ, ಗಂಗಾಜಲ ಮತ್ತು ಗೋಮೂತ್ರ ತಗೊಂಡು ಬನ್ನಿ.
ತಂದೆ ಶಾಸ್ತ್ರಿಗಳ.
ಅಮ್ಮ, ಪುಣ್ಯಾಹ ಅಂದರೆ ಮೊದಲು ವರುಣ, ಆನಂತರ ವಾಸ್ತುಪುರುಷನ ಆರಾಧನೆ ಆಗಬೇಕು, ಆನಂತರ ನಿಮ್ಮ ಇಷ್ಟದೇವರ ಪೂಜೆ ಮಾಡಬೇಕು.
ಅಮ್ಮ, ಅಜ್ಜಿ, ಏನಿದೆಲ್ಲ?
ವರುಣ್, ಪುಣ್ಯಾಹ ಮಾಡಿಸ್ತಿದ್ದೀವಿ. ಮನೆಗೆ ಯಾರು ಕೆಟ್ಟ ದೃಷ್ಟಿ ಬಿದ್ದಿದೆಯೋ ಏನೋ, ಅದಕ್ಕೆ ಶುದ್ಧಿ ಮಾಡಿಸ್ತಾ ಇದ್ದೀವಿ.
ಏನಮ್ಮ ನೀವು ದೃಷ್ಟಿ ಗಿಷ್ಟಿ ಅಂತೆಲ್ಲ ಅಂದ್ಕೊಂಡು?
ಯಾಕಪ್ಪ ವರುಣ್ ಹೀಗೆ ಹೇಳ್ತೀಯ? ಈ ಶಾಸ್ತ್ರ ಸಂಪ್ರದಾಯಗಳನ್ನ ಹಿಂದಿನ ಕಾಲದವರು ಸುಮ್ಮನೆ ಮಾಡಿಲ್ಲಪ್ಪ. ಈಗಿನ ಕಾಲದಲ್ಲಿ ಕರೋನಾ ಬಂದಮೇಲೆ ನೀವೆಲ್ಲ ಹೈಜೀನ್ ಅಂತೀರಲ್ಲ, ಅದನ್ನೇ ಹಿಂದಿನ ಕಾಲದವರು ಶಾಸ್ತ್ರ ಸಂಪ್ರದಾಯ ಅಂತ ಮಾಡಿರೋದು ಅಷ್ಟೇ. ನೋಡಪ್ಪ, ಆಸ್ಪತ್ರೆ, ಕೋರ್ಟು, ಪೊಲೀಸ್ ಸ್ಟೇಷನ್ಗೆ ಹೋದಾಗ ಅಲ್ಲಿ ದುಃಖ ನೋವು ಎಲ್ಲ ಇರುತ್ತಲ್ವ, ಅದೆಲ್ಲ ನೆಗೆಟಿವ್ ಎನರ್ಜಿಗಳು. ನಾವಲ್ಲಿಂದ ವಾಪಸ್ ಬರಬೇಕಾದ್ರೆ ಆ ನೆಗೆಟಿವ್ ಎನರ್ಜಿಗಳು ನಮ್ಮ ಜೊತೆನೇ ವಾಪಸ್ ಬರುತ್ತವೆ.
ನಿನ್ನನ್ನು ಪೊಲೀಸ್ನವರು ಅರೆಸ್ಟ್ ಮಾಡೋ ಪರಿಸ್ಥಿತಿ ಬಂದಿತ್ತು. ಆದರೆ ಅದು ಸ್ವಲ್ಪದ್ರಲ್ಲೇ ತಪ್ಪಿತು. ಬೀಸೋದನ್ನು ತಪ್ಪಿಸ್ಕೊಂಡ್ವು ಅಂತ ನಾವು ಅಂದ್ಕೊಂಡಾಗ ಈಗ ನೋಡು, ನಮ್ಮ ಅರುಣು ಆಸ್ಪತ್ರೆಯಲ್ಲಿದ್ದಾನೆ. ಅವನು ನೋಡೋಕ್ಕೆ ನಾವೆಲ್ಲರೂ ಹೋಗಿದ್ವಿ.
ವರುಣ್, ನಮ್ಮ ಮನಸ್ಸುಗಳಲ್ಲೂ ಆ ನೆಗೆಟಿವಿಟಿ ತುಂಬ್ಕೊಂಡು ಬಂದಿರುತ್ತೆ. ಅದರಿಂದ ಈಚೆ ಬರೋದಕ್ಕೆ ಈ ಪೂಜೆ ಪುನಸ್ಕಾರ ಎಲ್ಲ ನಮ್ಮ ಮನಸ್ಸು ಮನೆ ಎಲ್ಲ ಶುದ್ಧವಾಗಲಿ ಅಂತ ನಾವು ಮಾಡ್ತಾ ಇರೋದು ಕಣೋ.
ಸರಿಯಾದ ಮಾತು ಅಮ್ಮ. ಈ ಪೂಜೆ ಶುರು ಮಾಡೋಣ್ರ?
ಒಂದು ನಿಮಿಷ ಶಾಸ್ತ್ರಿಗಳೇ. ವರುಣ್, ಸಂಗೀತ ನಿನ್ನ ಅತ್ತೆ ಎಲ್ಲ ಕಾಣಿಸ್ತಿಲ್ಲ?
ಅಮ್ಮ ಬರ್ತಿದ್ದಾರಮ್ಮ, ಟೈಮ್ ಆಯಿತು, ನಾನು ಹೋಗಿ ಅಣ್ಣನ ಕರ್ಕೊಂಡು ಬಂದ್ಬಿಡ್ತೀನಿ. ಪೂಜೆ ಮುಗಿಯೋಷ್ಟ್ರಲ್ಲಿ ಬಂದ್ಬಿಡ್ತೀವಿ.
ಆಯ್ತಪ್ಪ, ಹುಷಾರಾಗಿ ಕರ್ಕೊಂಡು ಬಾ.
ಸರಿ ಅಮ್ಮ.
ಮನೇನ ಮನಸ್ಸನ್ನ ಶುದ್ಧಿ ಮಾಡ್ತಾ ಇದ್ದೀರಾ? ಆ ಅಮೃತ ಮನೆ ಬಿಟ್ಟು ಹೋಗೋವರೆಗೂ ಯಾವ ಶುದ್ಧಿ ಮಾಡಿಸ್ರು ಏನೂ ಪ್ರಯೋಜನ ಆಗಲ್ಲ.